ಕೊರಟಗೆರೆ ತಾಲೂಕಿನ ನರಸಯ್ಯನಪಾಳ್ಯದ ಭಕ್ತಾದಿಗಳು ಗೊರವನಹಳ್ಳಿ ಮಹಾಲಕ್ಷ್ಮೀ ದೇವಿಗೆ ಪೂಜೆ ಸಲ್ಲಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಾಧವಾರ, ಕೆರಗನಹಳ್ಳಿ, ನಾಗೇನಹಳ್ಳಿ, ಅಗ್ರಹಾರ, ಬೆಳದಾರ, TUMAKURU ಮಾರ್ಗವಾಗಿ ಪಾದಯಾತ್ರೆ ಮೂಲಕ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯಲು ಇಂದು ಹೊರಟಿದ್ದಾರೆ.
TUMAKURU ಜಿಲ್ಲೆ ಕೊರಟಗೆರೆ ತಾಲೂಕು ಗೊರವನಹಳ್ಳಿ ಮಹಾಲಕ್ಷ್ಮೀ ದೇವಸ್ಥಾನದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೊರಟಿದ್ವಿ. ಇಷ್ಟು ವರ್ಷದಿಂದ ನಡ್ಕೊಂಡು ಹೋಗಿರ್ಲಿಲ್ಲ. ಆದರೆ ಪ ಗಾಡಿಯಲ್ಲಿ, ಟೂ ವೀಲರಲ್ಲಿ ಮತ್ತು ಸೈಕಲಲ್ಲೂ ಹೋಗಿದ್ರಂತೆ. ಈ ಸರಿ ದೇವ್ರ ಇಚ್ಛೆಯಿಂದ ಪಾದಯಾತ್ರೆ ಹೋಗ್ತಾ ಇದ್ದೀವಿ.
ನಾವು ಗೊರವನಹಳ್ಳಿಯಿಂದ ದ ಶ್ರೀ ಕ್ಷೇತ್ರ ಧರ್ಮಸ್ಥಳದವರೆಗೆ ಪಾದಯಾತ್ರೆ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಒಂದು ಸಾರಿ ಪಾದಯಾತ್ರೆ ಮಾಡಬೇಕು ಅಂತ ಹೇಳಿ ಹೊರಟಿದ್ದೀವಿ. ನಮ್ಮದು ನರಸಯ್ಯನಪಾಳ್ಯ ಮತ್ತು ಮಾಧವಾರ ಗ್ರಾಮದ ಯುವಕರು ನಾವು ಗೊರವನಹಳ್ಳಿ ಮಹಾಲಕ್ಷ್ಮೀ ದೇವಸ್ಥಾನದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದವರೆಗೆ ಪಾದಯಾತ್ರೆನ ಮಾಡ್ತಾಯಿದ್ದೀವಿ.